ಸರ್ ನಮಸ್ಕಾರ ರೀ.
ನಮಸ್ಕಾರ ಹೇಳ್ರಿ.
ಇದು ಯಾವ ಸರ್ ಇದು?
ಇದು ದೋಳ ತಾಲೂಕು ಮಿರ್ಜಿ ರೀ.
ಮುಧೋಳ ತಾಲೂಕ ಮಿರ್ಜಿ ಊರಿಗೆ ಅಂತ ನಾವು ಬಂದೀವಿ ರೀ.
ಮಿರ್ಜಿ ರೀ. ಬಂದ್ರಿ.
ಇವತ್ತು ನಮ್ದು ನೆಕ್ಸಸ್ ರೆವಲ್ಯೂಷನ್ ಕಂಪ್ನಿ ಕಡೆಯಿಂದ ನಾವು ಬಯೋಕಿಟ್ ನಿಮ್ಗೆ ಕೊಟ್ಟಿದ್ದೀರಿ ಕಬ್ಬು ಹಚ್ಚ ನಾಟಿದ ಬಳಕ ರೀ.
ಹೌದು ರೀ.
ಹಾಂ, ಅದು ಯೂಸ್ ಮಾಡಿ ಬಳಕ ನಿಮ್ಗೆ ಯಾವ ರೀತಿ ಬಂದೈತೆ ರೀ?
ಕಬ್ಬ ಮರಿ ಸಂಖ್ಯೆ ಹೆಚ್ಚಾಗೈತ್ರಿ.
ಮರಿ ಸಂಖ್ಯೆ ಜಾಸ್ತಿ ಆಗೈತೆ ರೀ.
ಮತ್ತು ಕಬ್ಬು ಬೆಳವಣಿಗೆ ಭಾಳ ಆಗೈತಿ.
ಬೆಳವಣಿಗೆ ಸ್ಪೀಡ್ ಆಗೈತಿ.
ಸ್ಪೀಡ್ ಆಗೈತಿ.
ಓಕೆ, ಮರಿ ಎಟ್ಟೆಟ್ ಹೊಡೋದು ಸ್ವಲ್ಪ ಎಣಿಸ್ತೀರಿ?
ಮರಿ ಒಂದು ಒಂದು ಇದಕ್ಕೆ ರೀ ಹತ್ತು.
ಇಲ್ಲ ಸರ್, ಸ್ವಲ್ಪ ಎಣಿಸ್ರಲ್ಲ ಇದು ಮರಿ ಯಾವ ಗದಿ ಎಣಿಸ್ತೀರಿ?
ಒಂದು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ನೀವು
ಹದಿನೈದು ಮರಿ ಐತ್ರಿ.
ಹಾಂ.
ಓಕೆ, ಹಚ್ಚಿ ಹಿಡ್ದ ಸರ್ ಆ ಥರದ
ನವಂಬರ್ ಇಪ್ಪತ್ತೈದಕ್ಕೆ ಕಬ್ಬು ಐತಿ.
ತೋದ್ರೆ ಅಂದ್ರೆ ಒಂದು ಎರಡು ಎರಡುವರೆ ತಿಂಗಳು ಕಬ್ಬು ಐತ್ರಿ ಇದು.
ಆಯ್ತು.
ಓಕೆ, ಇದು ಎಷ್ಟು ಎಕರೆ ಐತ್ರಿ ಟೋಟಲ್ ಇದು?
ನಾಲ್ಕು ಎಕರೆ ಮ್ಯಾಗ.
ನಾಲ್ಕು ಎಕರೆ ಕಬ್ಬಿಗೆ ನಮ್ಮ ನೆಕ್ಸಸ್ ರೆವಲ್ಯೂಷನ್ ಕಂಪ್ನಿದು ಬಯೋಕಿಟ್ ಯೂಸ್ ಮಾಡ್ಯಾರಿ.
ಮಾಡಿ.
ಎರಡು ಸಲ ಮ್ಯಾಗ ಹೊಡೆದ್ರಿ, ಎರಡು ಸಲ ಡ್ರಿಂಚಿಂಗ್ ಮಾಡಿದ್ರಿ?
ಎರಡು ಸ್ಪ್ರೇ ಡ್ರಿಂಚಿಂಗ್ ರೀ, ಎರಡು ಸ್ಪ್ರೇ ಸ್ಪ್ರೇ ಆಗಿದ್ರಿ.
ಎರಡು ಸಲ ಡ್ರಿಂಚಿಂಗ್ ಸ್ಪ್ರೇ ಆಗೈತಿ.
ಹಾಂ.
ಓಕೆ, ನಿಮ್ಗೆ ಇಲ್ಲಿ ಸುತ್ತಮುತ್ತ ಮಿರ್ಜಿ ಆಗಲಿ ಇಲ್ಲಿ ಎಲ್ಲ ಮುಧೋಳ ತಾಲೂಕಿನ ರೈತರಿಗೆ ಏನು ಹೇಳ್ತೀರಿ ನೀವು ಔಷಧ ಬದಲ?
ಚಲೋ ಐತಿ, ನೀವು ಯೂಸ್ ಮಾಡಿರಿ ಹೇಳ್ತೀರಿ.
ಚಲೋ ಐತಿ, ಯೂಸ್ ಮಾಡ್ತೈತಿ.
ಯೂಸ್ ಮಾಡಿರಿ.
ನಿಮ್ಮ ಜೋಡಿ ಹಚ್ಚಿದವ್ರು ನಿಮ್ಮ ಫ್ರೆಂಡ್ಸ್ದು ಹಿಂಗೆ ಕಬ್ಬು ಹಚ್ಚಾರಿ, ಅವ್ರ ಕಬ್ಬು ಹೆಂಗೈತ್ರಿ?
ಹಾಂ, ಈ ಕಬ್ಬು ಪಕ್ಕ ಇಲ್ರಿ.
ಕಬ್ಬು ಪಕ್ಕ ಇಲ್ಲ, ಮರಿನೂ ಹೊಡೆದಿಲ್ಲ.
ಓಡ ಓಡ.
ಓಕೆ, ನಿಮ್ಮ ಸಮಾಧಾನ ಐತಿ ಸರ?
ಸಮಾಧಾನ ಆಯ್ತು.
ಹಾಂ, ಎಲ್ಲ ರೈತರಿಗೆ ಚಲೋ ಐತೈತಿ ರೀ?
ಹಾಂ.
ಓಕೆ, ಪೂರ ಕಬ್ಬಿಂದೆಲ್ಲ ವಿಡಿಯೋ ಮಾಡ್ಕೋತೇನೆ ರೀ. ಮತ್ತೇನೈತಿ ಇಪ್ಪತ್ತೈದು ದಿನ ಆಗೈತಿ, ಮತ್ತೆ ವಿಡಿಯೋ ಮಾಡೋಣ ಸರ್, ಏನೇನಾಗೈತೆ ನೋಡೋಣ ರೀ.
ಹಾಂ.
ಓಕೆ, ಕಂಪ್ನಿ ಕಡೆಯಿಂದ ಧನ್ಯವಾದ ಸರ.
ಹಾಂ.